ಸರ್ ನಮಸ್ಕಾರ, ಅದು ರಾಯಲ್ ಎಂಫಿಲ್ಡ್ ಬೈಕ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿರೋದಾ?
ಹೌದು ಸರ್, ಸೇಲ್ಗಿದೆ ಅದು.
ಸರ್, ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ಸರ್.
ಸರ್, ಎಷ್ಟು ಓನರ್ ಗಾಡಿ?
ಫಸ್ಟ್ ಓನರ್ ಸರ್, ನಾನೇ ಓನರ್.
ಸರ್, ಎಷ್ಟು ಕಿಲೋಮೀಟರ್ ಆಗಿದೆ?
ಅದು ಆರು ಸಾವಿರದ ನೂರು ರನ್ ಆಗಿದೆ ಸರ್.
ಸರ್, ಟೈರ್ ಎಲ್ಲ ಎಷ್ಟು ಪಾಯಿಂಟ್ ಇದಾವೆ?
ಟೈಯರ್ ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಇದೆ ಸರ್ ಇನ್ನು.
ಗಾಡಿ ಕಂಡೀಷನ್ ಹಂಗಿದೆ? ಎಲ್ಲ ಬಿದ್ದುಬಿಟ್ಟು ಡೆಂಟು ಕ್ರಾಚ್ ಎಲ್ಲ ಆಗಿದೆಯಾ?
ಗಾಡಿ ಕಂಡೀಷನ್ ಇಲ್ಲ ಇಲ್ಲ ಸರ್, ಏನು ಡೆಂಟಿಂಗ್ ಇಲ್ಲ, ಏನಿಲ್ಲ ಸರ್. ಅದು ಶೋರೂಮ್ ಕಂಡೀಷನ್ ಇದೆ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಲೋನ್ ಇಲ್ಲ.
ಸರ್, ಎಲ್ಲಿ ಗಾಡಿ ಲೊಕೇಶನ್?
ಅದು ಸರ್ ಬಳ್ಳಾರಿ ಡಿಸ್ಟಿಕ್ ಬರ್ತದೆ ಸರ್, ಹೂವಿನಡಗಲಿ ತಾಲೂಕು.
ಸರ್, ನೀವು ಓನರ ಡೀಲರ್ ಮಾತಾಡೋದು?
ಸರ್, ನಾನೇ ಓನರ್.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಇಲ್ಲ ಸರ್, ಅದು ಅವರು ಗಾಡಿ ಯಾರು ತಗೋತಾರೆ ಅವರೇ ಮಾಡಿಕೊಡ್ತಾರೆ. ನಾವು ಅದು ಟ್ವೆಂಟಿ ನೈನ್ ಪ್ರತಿ ಫಾರಮ್ಗೆ ಸೈನ್ ಹಾಕಿ ಕೊಡ್ತೀವಿ.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್, ಅದು ಯಾವುದು ನಾನು ತೆಗಿಯಲ್ಲ, ಅದರೊಟ್ಟಿಗೆ ಕೊಡ್ತೇನೆ.
ಏನೇನು ಹಾಕ್ಸಿರ ಎಕ್ಸ್ಟ್ರಾ ಫಿಟ್ಟಿಂಗು?
ಅದೆಲ್ಲ ನಾನು ಇಂಜಿನ್ ಗಾ ಇದು ಕೆಳಗಡೆ ಗಾರ್ಡ್ ಹಾಕಿದ್ದೀನಿ, ಮತ್ತು ಬಂಪರ್ ಎಲ್ಲ ಹಾಕಿದ್ದೀನಿ, ಎಕ್ಸ್ಟ್ರಾ ರೋಪ್ ಎಲ್ಲ ಇರೋದು.
ಅದೇನಿದೆ ಎಲ್ಲ ಹಂಗೆ ಕೊಟ್ಬಿಡ್ತೀರಿ ಅಂತ ತೊಗೊಳಲ್ವಾ?
ಹಾಂ, ಹಾಗೆ ಕೊಡ್ತೀನಿ ಸರ್.
ಸರ್, ಏನು ಕೊಡ್ತಾ ಪ್ರೆಸೆಂಟ್ ಮೈಲೇಜ್ ಗಾಡಿ?
ಸರ್, ಅದು ತರ್ಟಿ ಫೈವ್ ಟು ಫಾರ್ಟಿ ಕೊಡ್ತದೆ ಸರ್ ಆನ್ ರೋಡ್ ಎಲ್ಲ.
ಸರ್, ಏನು ಕೊಟ್ಟು ಮಾಡ್ತೀರಿ ಗಾಡಿ ರೇಟು?
ಸರ್, ಒಂದು ಟೂ ಫಾರ್ಟಿಗೆ ಕೋಟ್ ಮಾಡ್ತೀನಿ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್?
ಗಾಡಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಐದಾರು ಸಾವಿರ ಕಮ್ಮಿ ಮಾಡಿಕೊಡ್ತೀನಿ ಸರ್.
ಸರ್, ಆನ್ಲೈನ್ ಪ್ರೈಸ್ ಎಷ್ಟಿತ್ತು ಸರ್ ನೀವು ತೊಗೊಂಡಾಗ?
ಅದು ಟೂ ನೈಂಟಿ ಇತ್ತು ಸರ್ ಅದು.
ಹೌದಾ? ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಆಯ್ತು ಸರ್, ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.